MICROBI ಟಿವಿಗೆ ಸ್ವಾಗತ. ನಾನು ಶ್ವೇತಾ. ತ್ಯಾಜ್ಯವೆಂದು ನಿರ್ಲಕ್ಷಿಸಿದಿರಿ, ತ್ಯಾಜ್ಯಗಳಿಂದಲೇ ವಿಷಮುಕ್ತ ದ್ರಾಕ್ಷಿಗಳನ್ನ ಬೆಳೆಯಬಹುದು. ನಾವು ಆಸೆಪಟ್ಟು ತಿನ್ನುವ ದ್ರಾಕ್ಷಿಯ ಪೈರಿಗೆ ತ್ಯಾಜ್ಯಗಳೇ ನೀಡುತ್ತೆ ಪೋಷಕಾಂಶ. ರೈತ ಬಾಂಧವರೇ, ವಿಷಮುಕ್ತ ದ್ರಾಕ್ಷಿ ಬೆಳೆಯನ್ನ ಹೇಗೆ ಬೆಳೆಯಬಹುದು ಎಂಬುದನ್ನ ಸಾವಯವ ತಜ್ಞರಾದ ಡಾಕ್ಟರ್ ಕೆಆರ್ ಹುಲ್ಲು ನಾಚೇಗೌಡರು ತಿಳಿಸ್ಕೊಡ್ತಾರೆ ನೋಡಿ.
ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಈ ದಿನ ನಾನು ದ್ರಾಕ್ಷಿ ಬೆಳೆಯಲ್ಲಿ ತ್ಯಾಜ್ಯಗಳ ಸಂರಕ್ಷಣೆಯ ಬಗ್ಗೆ, ಸಂರಕ್ಷಣೆ ಮತ್ತು ಅದರ ಉಪಯೋಗಗಳ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಇಚ್ಛಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ಒಂದು ವಿಚಾರನ ನಾನು ನೆನಪು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಇವತ್ತು ಇಡೀ ಪ್ರಪಂಚದಲ್ಲಿ ಕರೋನಾ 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 ಅಂತಕ್ಕಂಥ ವಾಯ್ಸು ಎಲ್ಲ ಕಡೆಯೂ ಬರ್ತಾ ಇದೆ. ಅದಕ್ಕೆ ಮುಂದುವರೆದ ವಿಚಾರವಾಗಿ ಜನ ಹೇಳ್ತಾ ಇದ್ದಾರೆ, ಯಾರಿಗೆ ಹ್ಯುಮಿನಿಟಿ ಪವರ್ ಇದೆಯೋ, ರೋಗ ನಿರೋಧಕ ಶಕ್ತಿ ಇದೆಯೋ ಅವ್ರಿಗೆ ಕರೋನಾ ಬರಲ್ಲ ಅನ್ನೋ ಮಾತು ಹೇಳ್ತಾ ಇದ್ದಾರೆ. ಆದರೆ ನನ್ನ ಪಾಯಿಂಟ್ ಏನಂತಂದರೆ, ಈ ಮನುಷ್ಯನಿಗೆ ರೋಗ ನಿರೋಧಕ ಶಕ್ತಿ ಬರಬೇಕಾದ್ರೆ ಯಾವುದರಿಂದ ಬರುತ್ತೆ ಅಂತ ನೋಡಿದಾಗ ಅದು ಆಹಾರದಿಂದ ಮಾತ್ರ ಸಾಧ್ಯ. ಹಾಗಾದರೆ ಆಹಾರದಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುವುದಾದರೆ ಆಹಾರ ಎಲ್ಲಿಂದ ಬರ್ತದೆ ಅನ್ನೋದು ನಮಗೆ ಗೊತ್ತಿರಬೇಕಲ್ವ? ಸೊ ಅದು ಬೆಳೆಗಳಿಂದ ಆಹಾರ ನಮಗೆ ಸಿಗ್ತದೆ. ಹಾಗಾದರೆ ಆ ಆಹಾರಕ್ಕೂ ರೋಗ ನಿರೋಧಕ ಶಕ್ತಿ ಇರಬೇಕಲ್ವ ಬೆಳೆಗಳಿಗೆ? ಹಂಗೆ ನೋಡಿದಾಗ ನಾವು ಬೆಳೆಯುವಂಥ ಬೆಳೆಗಳಲ್ಲಿ ಅತಿ ಹೆಚ್ಚು ರೋಗ ನಿರೋಧಕ ಶಕ್ತಿ ಹೊಂದಿದ್ದು ಆ ಆಹಾರವನ್ನು ನಾವು ತಗೊಂಡಾಗ ನಮಗೆ ರೋಗ ನಿರೋಧಕ ಶಕ್ತಿ ಸಿಗತ್ತೆ. ಅಂದರೆ ಬೆಳೆಗಳಲ್ಲಿ ರೋಗ ನಿರೋಧಕ ಶಕ್ತಿ ಬರಬೇಕಾದ್ರೆ ಬೆಳೆಗಳಿಗೆ ಸಿಗುವಂಥ ಆಹಾರನೂ ಮುಖ್ಯನೇ ಅಲ್ವಾ? ಸೊ ಅಲ್ಲಿ ಎರಡು ರೀತಿಯ ಆಹಾರವನ್ನು ನಾವು ಇವತ್ತು ಬಳಸ್ತಕ್ಕಂಥದ್ದು ನೋಡ್ತಾ ಇದ್ದೀರಿ. ಒಂದು ಕೃತಕ ಪೋಷಕಾಂಶಗಳು, ಇನ್ನೊಂದು ನೈಸರ್ಗಿಕ ಪೋಷಕಾಂಶಗಳು. ಸೊ ಕೃತಕ ಪೋಷಕಾಂಶಗಳನ್ನ ಬಳಸೋದ್ರಿಂದ ಬೆಳೆಯ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗತ್ತೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದೇ ನೈಸರ್ಗಿಕ ಪೋಷಕಾಂಶಗಳನ್ನ ಅವೈಲಬಲ್ ಫಾರಮ್ಗೆ ತಗೊಂಬಂದಾಗ, ಅಂದರೆ ಪರಿಸರದಲ್ಲಿ ಇರುವಂಥದ್ದನ್ನೇ ನಾವು ಸಿಗುವ ಸ್ಥಿತಿಗೆ ತಂದಾಗ ಆ ಬೆಳೆಗಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ ಅನ್ನೋದು ಅದು ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಿರಬೇಕಾದ್ರೆ ಈಗ ಒಂದು ಆಹಾರ ತಿಂದರೆ ರೋಗ ನಿರೋಧಕ ಶಕ್ತಿ ಬರಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ರೀತಿಯ ಆಹಾರಗಳನ್ನು ನಾವು ಬಳಸಬೇಕಾಗತ್ತೆ. ಅದರಲ್ಲಿ ಮುಖ್ಯವಾಗಿ ಇವತ್ತು ನಾನು ಈ ಒಂದು ದ್ರಾಕ್ಷಿಯನ್ನು ನೈಸರ್ಗಿಕವಾಗಿ ಹೆಂಗೆ ಬೆಳಿಬೋದು, ಈ ಒಂದು ನೈಸರ್ಗಿಕ ಪೋಷಕಾಂಶಗಳನ್ನ ಹೆಂಗೆ ಒದಗಿಸ್ಬೋದು ಅಂತಕ್ಕಂಥ ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ತ್ಯಾಜ್ಯಗಳೇ ರೈತನ ಸಂಪತ್ತು. ಕೃಷಿ ತ್ಯಾಜ್ಯಗಳನ್ನು ಪೂರ್ಣ ಪ್ರಮಾಣದಲ್ಲಿ ಬಳಸಿಕೊಂಡಾಗ ಬೆಳೆಗಳಿಗೆ ಬೇಕಾದ ಎಲ್ಲ ಪೋಷಕಾಂಶಗಳು ದೊರೆಯುತ್ತವೆ ಎಂಬ ಮಾತನ್ನ ಕೇಳಿದ್ವಿ. ಹಾಗಾದ್ರೆ ದ್ರಾಕ್ಷಿಯಲ್ಲಿ ನಾವು ಹೇಗೆ ತ್ಯಾಜ್ಯವನ್ನ ಬಳಸಿಕೊಂಡು ದ್ರಾಕ್ಷಿ ಬೆಳೆಯಬಹುದು ಅಂತೀರಾ? ತಜ್ಞರ ಮಾತನ್ನ ಮುಂದೆ ನೋಡಿ.
ನೋಡಿ, ಇಲ್ಲಿ ಎಲ್ಲರೂ ಏನು ಹೇಳ್ತಾರೆ ಅಂತಂದರೆ, ನೈಸರ್ಗಿಕವಾಗಿ ಬೆಳಿಲಿಕ್ಕೆ ತ್ಯಾಜ್ಯಗಳ ಕೊರತೆ ಅನ್ನೋ ಮಾತನ್ನ ಹೇಳ್ತಾರೆ. ಆದರೆ ನಾನೊಂದು ಮಾತು ಹೇಳ್ತೀನಿ, ತ್ಯಾಜ್ಯಗಳೇ ರೈತನ ಸಂಪತ್ತು ಅಂತ ಹೇಳಲಿಕ್ಕೆ ಇಚ್ಛಿಸ್ತೀನಿ ನಾನು. ಯಾಕೆ ಅಂತಂದರೆ, ತ್ಯಾಜ್ಯಗಳಿಂದ ಗಿಡಕ್ಕೆ ಬೇಕಾದಂಥ ಎಲ್ಲ ಪೋಷಕಾಂಶಗಳು ಅದರಲ್ಲಿ ಸಿಗುತ್ತದೆ. ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಬಳಸ್ಕೊಳ್ಳೋದು ಗೊತ್ತಿಲ್ಲದೆ ನಾವಿವತ್ತು ತ್ಯಾಜ್ಯಗಳ ಕೊರತೆಯನ್ನು ನಾವು ಉಲ್ಬಣ ಮಾಡಿಕೊಂಡಿದ್ದೀರಿ. ಅದರಿಂದ ಈ ದ್ರಾಕ್ಷಿ ತೋಟದಲ್ಲಿ ಈಗ ಚಾಟ್ನಿ ಅಂದರೆ ಕಡ್ಡಿ ಚಾಟ್ನಿ ಮಾಡುವಂಥ ಸಮಯ ಈಗ. ನೀವೆಲ್ಲರೂ ಸಹ ಏನು ಮಾಡಬೇಕಂತಂದರೆ, ನಿಮ್ಮ ತೋಟದಲ್ಲೇ ಸಾಕಷ್ಟು ತ್ಯಾಜ್ಯ ಉತ್ಪತ್ತಿ ಆಗ್ತಾ ಇದೆ. ಅಂದರೆ ಕಟ್ ಮಾಡಿದಾಗ ಆ ರೆಂಬೆ ಕೊಂಬೆಗಳು ಮತ್ತು ಎಲೆಗಳು ಸಾಕಷ್ಟು ಸಿಗ್ತಾ ಇದೆ. ಅದನ್ನು ಒಂದು ಎಲೆನೂ ವೇಸ್ಟ್ ಮಾಡದೆ, ಒಂದು ಕಡ್ಡಿನೂ ವೇಸ್ಟ್ ಮಾಡದೆ ನಿಮ್ಮ ಬೆಡ್ ಮೇಲೆ ಮಲ್ಚಿಂಗ್ ಮಾಡ್ಕೊಳ್ಳಿ. ಅಲ್ಲಿ ಹಾಕ್ಕೊಂಡ್ರೆ, ಮಲ್ಚ್ ಮಾಡಿಕೊಂಡ್ರೆ ಅದು ಏನಾಗುತ್ತೆ ಅಂತಂದರೆ ಕಳಿಯುತ್ತದೆ. ಇನ್ನು ಕೆಲವು ರೈತರು ಪ್ರಶ್ನೆ ಮಾಡ್ತಾರೆ, ಏನಂತಂದರೆ, ಸರ್ ಅದನ್ನು ಹಾಕಿದ್ರೆ ಮುಂದಿನ ಬೆಳೆಗೆ ರೋಗ ಬರುತ್ತೆ ಅನ್ನೋದೊಂದು ಸಂಶಯ ನಿಮ್ಮಲ್ಲಿ ಇದೆ. ಅದು ಸತ್ಯ ಕೂಡ. ಯಾಕೆ ಅಂತಂದರೆ, ಯಾರು ರಾಸಾಯನಿಕ ಕೃಷಿ ಮಾಡ್ತೀರೋ ಆ ತೋಟದಲ್ಲಿ ಉಪಕಾರಿ ಮಣ್ಣಿನ ಜೀವಿಗಳು ಯಾವುವು ಇರೋದಿಲ್ಲ, ನಾಶ ಆಗಿರುತ್ತೆ. ಅಂಥ ಸಮಯದಲ್ಲಿ ನೀವು ಆ ಎಲೆ, ರೆಂಬೆಗಳು, ಕೊಂಬೆಗಳನ್ನ ಹಾಕಿದಾಗ ಅಪಕಾರಿ ಮಣ್ಣಿನ ಜೀವಿಗಳು ಅಂದರೆ ರೋಗಾಣುಗಳು ಅಭಿವೃದ್ಧಿಯಾಗಿ ಆ ರೋಗ ಮುಂದಿನ ಬೆಳೆಗೆ ನಿಮಗೆ ಬರುತ್ತೆ. ಅದು ಸತ್ಯ ಕೂಡ. ಆದರೆ ಸಾವಯವ ಕೃಷಿಕರು ಯಾರು ಸಾವಯವ ಕೃಷಿ ಮಾಡ್ತಾರೋ ಅವರು ಇದನ್ನು ಎತ್ತಿ ಹೊರಗಡೆ ಹಾಕಿ ಬೆಂಕಿ ಇಡುವಂಗಿಲ್ಲ ಮತ್ತು ಇದನ್ನು ಹಾಕಿದ ಮೇಲೆ ಯಾವುದೇ ವಿಷಮಯ ಮಾಡೋಂಗಿಲ್ಲ. ಆ ರೀತಿ ನೀವು ಮಾಡಿಕೊಂಡ್ರೆ ಸಾವಯವ ಕೃಷಿಕರು ಅಲ್ಲಿರ್ತಕ್ಕಂಥ ಉಪಕಾರಿ ಮಣ್ಣಿನ ಜೀವಿಗಳು ಇದನ್ನು ಕಳಿಯೋ ರೀತಿ ಮಾಡಿ ಆ ರೆಂಬೆಗಳಲ್ಲಿ ಮತ್ತು ಎಲೆಗಳಲ್ಲಿರ್ತಕ್ಕಂಥ ಸಮಗ್ರವಾದ ಎಲ್ಲ ಪೋಷಕಾಂಶಗಳನ್ನು ಸಿಗುವ ಸ್ಥಿತಿಗೆ ತಗೊಂಬಂದು ನಿಮ್ಮ ದ್ರಾಕ್ಷಿ ಬೆಳೆಗೆ ಯಾವುದೇ ಪೋಷಕಾಂಶಗಳ ಕೊರತೆ ಇಲ್ಲದೆ ಎಲ್ಲವನ್ನು ಅದಕ್ಕೆ ಒದಗಿಸ್ಕೊಡ್ತದೆ. ಯಾವಾಗ ಎಲ್ಲವನ್ನೂ ಒದಗಿಸ್ಕೊಡ್ತದೋ ನೀವು ಹೊರಗಡೆಯಿಂದ ತಂದಾಕುವಂಥ ಪರಿಸ್ಥಿತಿ ನಿಮಗೆ ಬರಲ್ಲ. ಯಾವಾಗ ನೈಸರ್ಗಿಕವಾಗಿ ಪೋಷಕಾಂಶಗಳು ಸಿಗತ್ತೋ ನಿಮ್ಮ ಖರ್ಚು ತುಂಬ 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 ಕಡಿಮೆ ಆಗುತ್ತೆ. ಗಿಡದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿರೋದ್ರಿಂದ ಬೆಳೆಗೆ ರೋಗಗಳು ಸಹ ಕಡಿಮೆ ಆಗುತ್ತೆ. ಈ ರೀತಿ ಮಾಡಿಕೊಂಡಾಗ ನಿಮ್ಮ ತೋಟದಲ್ಲಿ ಈ ಕಳಿತು, ಈ ಮಣ್ಣಿನ ಜೀವಿಗಳು ಕಳಿಯೋ ಥರ ಮಾಡಿ ಹ್ಯೂಮಸ್ ರಚನೆ ಆಗುತ್ತೆ. ನೋಡಿ, ಹ್ಯೂಮಸ್ಸು ಬೆಳೆಗಳ ತಾಯಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕೆಂತಂದರೆ ಬೆಳೆಗೆ ಬೇಕಾದಂಥ ಆಹಾರ ಮತ್ತು ನೀರವನ್ನು ನೀರನ್ನು ಸಮಗ್ರವಾಗಿ ಒದಗಿಸ್ತದೆ ಅದು. ಹೆಂಗೆ ಅಂತಂದರೆ ನೋಡಿ, ಒಂದು ಕಡೆ ಈ ತ್ಯಾಜ್ಯದಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನ ಅವೈಲಬಲ್ ಫಾರಮ್ ತೊಗೊಂಬರ್ತದೆ, ಇನ್ನೊಂದು ಕಡೆ ನೀವು ಕೊಟ್ಟಂಥ ನೀರನ್ನು ಶೇಕಡ ಎಂಬತ್ತರಿಂದ ತೊಂಬತ್ತರಷ್ಟನ್ನು ಹಿಡಿದಿಟ್ಕೊಳ್ಳುತ್ತೆ. ಹಿಡಿದಿಟ್ಕೊಂಡು ಬೆಳೆಗೆ ಎಷ್ಟು ಬೇಕೋ ಅಷ್ಟನ್ನು ಒದಗಿಸ್ತಾ ಇರ್ತದೆ. ಸೊ ಆಗ ನಿಮಗೆ ನಿಮ್ಮ ಬೆಳೆಗಳಿಗೆ ಬರ ನಿರೋಧಕ ಶಕ್ತಿಯನ್ನು ತಡ್ಕೊಳ್ಳುವಂಥ ಶಕ್ತಿ ಬರ್ತದೆ. ಸಪೋಸ್ ನೀವು ಈ ಥರ ಮಾಡಲಿಲ್ಲ, ಬರೀ ರಸಾಯನ ಕೃಷಿ ಮಾಡಿದ್ರೆ ಅಂತ ಇಟ್ಕೊಳ್ಳಿ, ಇಲ್ಲೇನು ಎಂಬತ್ತರಿಂದ ತೊಂಬತ್ತರಷ್ಟು ಶೇಕಡ ನೀರನ್ನು ಹಿಡಿದಿಟ್ಕೊಳ್ತದೋ ಅಷ್ಟು ನೀರು ನಮಗೆ ಎವಾಪರೇಷನ್ ಆಗುತ್ತೆ, ಅಲ್ಲಿ ಉಳ್ಕೊಳ್ಳಲ್ಲ, ಅದು ನಿಮ್ಮ ಗಿಡಕ್ಕೂ ಸಿಗಲ್ಲ. ಸೊ ಮತ್ತೆ ವಾಪಸ್ಸು ಎವಾಪರೇಷನ್ ಆಗಿ ಮೋಡಗಳಾಗಿ ಮೇಲೆ ಹೋಗ್ತದೆ. ಅದರಿಂದ ಈ ನೀರನ್ನು ಹಿಡಿದಿಟ್ಕೊಂಡು ಬೆಳೆಗೆ ನೀರೂ ಕೊಡುತ್ತೆ, ಇನ್ನೊಂದು ಕಡೆ ಬೆಳೆಗೆ ಸಮಗ್ರವಾಗಿ ಆಹಾರವನ್ನು ಒದಗಿಸ್ಕೊಡ್ತದೆ. ಈ ಎರಡೂ ಕರೆಕ್ಟಾಗಿರೋದ್ರಿಂದ ನಿಮ್ಮ ಬೆಳೆಯಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಇಲ್ಲಿ ಬಂದಂಥ ಹಣ್ಣುಗಳನ್ನು, ದ್ರಾಕ್ಷಿ ಹಣ್ಣುಗಳನ್ನು ಅಥವಾ ಒಣ ದ್ರಾಕ್ಷಿಯನ್ನು ಬಳಸಿದ್ದೇ ಆದರೆ ಮನುಷ್ಯನಲ್ಲಿ ಎಷ್ಟೋ ಆರೋಗ್ಯದ ಸಮಸ್ಯೆಗಳನ್ನು ಸುಧಾರಿಸುವಂಥ ಅದ್ಭುತವಾದ ಶಕ್ತಿ ಈ ದ್ರಾಕ್ಷಿ ಹಣ್ಣಿಗೆ ಇದೆ. ಇದನ್ನು ಸುಮ್ಮನೆ ಹೊಟ್ಟೆ ತುಂಬಲಿಕ್ಕೆಲ್ಲ ತಿನ್ನೋದು, ಆರೋಗ್ಯಕ್ಕೋಸ್ಕರವಾಗಿ ಎಲ್ಲ ಆಹಾರವೂ ಅಷ್ಟೇ, ಬರೀ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆಲ್ಲ ತಿನ್ನೋದು, ಆರೋಗ್ಯಕ್ಕೋಸ್ಕರ ತಿಂತಕ್ಕಂಥದ್ದು. ಆದರೆ ಆರೋಗ್ಯಕ್ಕೆ ಪೂರಕವಾದ ಅಂಶಗಳು ಅದರಲ್ಲಿ ನಾವು ಹಾಳು ಮಾಡದೆ ಬೆಳೆದು ಕೊಡೋದ್ರಿಂದ ಇದು ಇಡೀ ದೇಶಕ್ಕೆಲ್ಲ, ಇಡೀ ವಿಶ್ವಕ್ಕೆ ಬೇಕು, ಅಷ್ಟೊಂದು ಬೇಡಿಕೆ ಇದೆ. ಅಂಥದ್ದನ್ನು ಈ ಪ್ರಾಕೃತಿಕವಾಗಿ ನೈಸರ್ಗಿಕ ಪೋಷಕಾಂಶಗಳನ್ನ ಒದಗಿಸಿ ಬೆಳೆಯುವಂಥ ಈ ಒಂದು ವಿಧಾನವನ್ನು ನೀವೆಲ್ಲರೂ ಅರ್ಥ ಮಾಡ್ಕೊಳ್ಳೋದ್ರಿಂದ ಈ ದೇಶದಲ್ಲಿ ಎಷ್ಟೋ ಸಮಸ್ಯೆಗಳು ನೀವು ನಿವಾರಣೆ ಮಾಡ್ದಂಗಾಗತ್ತೆ, ಮಣ್ಣಿನ ಮಾಲಿನ್ಯವನ್ನು ನಿಲ್ಲಿಸ್ದಂಗಾಗತ್ತೆ, ನೀರಿನ ಮಾಲಿನ್ಯವನ್ನು ನಿಲ್ಲಿಸ್ದಂಗಾಗತ್ತೆ, ಆಹಾರದ ಮಾಲಿನ್ಯವನ್ನು ನಿಲ್ಲಿಸ್ದಂಗಾಗತ್ತೆ, ವಾಯು ಮಾಲಿನ್ಯವನ್ನು ನಿಲ್ಲಿಸ್ದಂಗಾಗತ್ತೆ. ಇದರ ಜೊತೆಗೆ ಈ ಒಂದು ಏನು ಹ್ಯೂಮನ್ ಬೀಯಿಂಗ್ಸ್ ಜನ ಇದ್ದಾರೆ, ಎಲ್ಲ ಜನಗಳ ಆರೋಗ್ಯವನ್ನು ಕಾಪಾಡಿದಂತಾಗತ್ತೆ. ಇಷ್ಟು ಕೆಲಸ ಒಬ್ಬ ರೈತನಿಂದ ಸಾಧ್ಯ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ರೈತ ಬಾಂಧವರೇ, ಇಂಥ ಒಂದು ಉತ್ಕೃಷ್ಟವಾದ ಆಹಾರವನ್ನು ನೀವೆಲ್ಲರೂ ಬೆಳೀರಿ. ದೇಶದಲ್ಲಿ ಐಶ್ವರ್ಯವಂತರಾಗೋಣ, ಆರೋಗ್ಯವಂತರಾಗೋಣ ಅಂತ ಹೇಳಿ ಈ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ರೈತ ಬಾಂಧವರೇ ಗಮನಿಸಿ, ತ್ಯಾಜ್ಯಗಳೇ ರೈತರ ಸಂಪತ್ತು. ಮಣ್ಣಿನಲ್ಲಿರುವ ಕೋಟ್ಯಾನುಕೋಟಿ ಸೂಕ್ಷ್ಮ ಜೀವಿಗಳೇ ಕೃಷಿ ಉದ್ಯಮದ ಕಾರ್ಮಿಕರು. ತ್ಯಾಜ್ಯಗಳನ್ನು ಬಳಸಿ ವಿಷಮುಕ್ತ ದ್ರಾಕ್ಷಿ ಬೆಳೆಗಳನ್ನು ಬೆಳೆಯುವ ಸುಲಭ ಮಾರ್ಗ ನಿಮಗೆ ಅರ್ಥವಾಗಿದೆ ಎಂದು ಭಾವಿಸ್ತೀವಿ. ಇದೇ ರೀತಿಯ ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.